ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂ ಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮ ವಿಜ್ಞಾನ ವೈರಾಗ್ಯ ಪರಮೈಶ್ವರ್ಯಶಾಲಿನಃ ಆನಂದತೀರ್ಥ ಭಗವತ್ಪದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಟಮೂಕೋಪಿ ವಾಗ್ಮೀ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ನೌಮಿನ್ಯಾಯ ಸುಧಾದಿಗೃಜ್ಜಯ ಮುನೀನ್ ಶ್ರೀಪಾದರಟ್ಸನ್ಮಣೀನ್ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರೂನ್ ವೈದಗ್ಧ್ಯವರಾಂ ನಿಧೀನ್ ಶ್ರೀ ಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮ ಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಗುರು ಶ್ರೀ ಗುರುಭ್ಯೋ ನಮೋ ನಮಃ. ಹರಿ ಓಂ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ.
ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೇ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯಾಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು ಅಶೇಷ ಸನ್ಮಂಗಲಾನಿ ಭವಂತು. ಮಾರ್ಕಂಡೇಯ ಉವಾಚ ತತೋ ವಿದೂರೇ ನಳಿನೀಂ ಪ್ರಭೂತ ಕಮಲೋತ್ಪಲಾಂ ಸೀತಾಹರಣ ದುಃಖಾರ್ತಃ ಪಂಪಾಂ ರಾಮಃ ಸಮಾಸದತ. ಸೀತೆಯನ್ನು ಕಳೆದುಕೊಂಡಂತಹ ರಾಮ ಆಚೆ ಈಚೆ ಸೀತೆಯನ್ನು ಹುಡುಕ್ತಾ ನಾಸಿಕ ಕ್ಷೇತ್ರದಿಂದ ಪಂಪಾ ಸರೋವರ, ಈಗಿನ ಹಂಪಿ ಕ್ಷೇತ್ರದವರೆಗೆ ಬರ್ತಾನೆ. ಬೆಟ್ಟದ ಮೇಲೆ ಹನುಮಂತ, ಸುಗ್ರೀವ, ಜಾಂಬುವಂತ, ಮೈಂದ ದ್ವಿವಿದ ಮೊದಲಾದ ನಾಲ್ಕಾರು ಕಪಿಗಳು ಅಲ್ಲಿ ಕುಳಿತಿರ್ತಾರೆ. ತೆಳಗ ಬಿಲ್ಬಾಣಗಳನ್ನು ಧಾರಣೆಯನ್ನು ಮಾಡಿರ್ತಕ್ಕಂಥ ರಾಮ ಲಕ್ಷ್ಮಣರು ಇಬ್ಬರು ಬರ್ತಾ ಇರುವಾಗ ಎಲ್ಲ ಕಪಿಗಳಿಗೂ ಗಾಬರಿಯಾಗತ್ತೆ. ಯಾಕೆ ನಮ್ಮ ರಾಜ್ಯದೊಳಗೆ ಒಬ್ಬ ಬೇರೆ ಜಾತೀಯ ಮನುಷ್ಯ ಬರ್ತಾ ಇದ್ದಾರೆ ಅಂತಂದ್ರೆ ಇವರು ನಮ್ಮನ್ನು ಪೀಡಿಸ್ತಾರೆ, ನಮಗೆ ಕಾಟ ಕೊಡ್ತಾರೆ, ಅರಣ್ಯವನ್ನೆಲ್ಲ ನಾಶ ಮಾಡ್ತಾರೆ ಎಂಬುದಾಗಿ ಹೊಡಿರೋ ಬಡಿರೋ ಅಂತ ಹೇಳಿ ಜಾಂಬುವಂತ ಮೊದಲಾದವುಗಳು ದಾಳಿ ಮಾಡ್ತಾ ಇರುವಾಗ ಹನುಮಂತ ಹೇಳ್ತಾನೆ, ತಡೀರಿ, ಅವರು ನಮ್ಮನ್ನು ಪೀಡೆ ಕೊಡುವವರಲ್ಲ, ನಮಗೆ ಅನುಗ್ರಹವನ್ನು ಮಾಡಲಿಕ್ಕಾಗಿ ಬಂದಿರತಕ್ಕಂಥ ರಾಮ ಅಂತ ಹೇಳಿ ಹನುಮಂತ ದೇವರು ಹೋಗಿ ಮಾತನಾಡ್ತಾರೆ. ರಾಮಾಯಣದಲ್ಲಿ ಬಹಳಷ್ಟು ಬಂದಿದೆ, ಇಲ್ಲಿ ಸಂಕ್ಷೇಪದಲ್ಲಿ ತಿಳಿಸಿಕೊಡ್ತಾರೆ. ಆಗ ಹನುಮಂತ ದೇವರು ರಾಮ ಮತ್ತು ಲಕ್ಷ್ಮಣರನ್ನಿಬ್ಬರನ್ನು ತನ್ನ ಭುಜದ ಮೇಲೆ, ಹೆಗಲಿನ ಮೇಲೆ ಧಾರಣವನ್ನು ಮಾಡಿಕೊಂಡು ಬರ್ತಾನೆ. ಬಂದಾಗ ಏನಾಯ್ತು, ಯಾರು ನೀವು, ಯಾಕೆ ಬಂದಿದ್ದೀರಾ ಅಂತ ಕೇಳಿದಾಗ, ನಾವು ರಾಮ ಲಕ್ಷ್ಮಣರು, ನಮ್ಮ ಮಡದಿ ಸೀತೆ ಕಳೆದು ಹೋಗಿದ್ದಾಳೆ, ಆ ಸೀತೆಯನ್ನು ಹುಡುಕ್ತಾ ಬಂದಿದ್ದೇವೆ, ನೀವೇನಾದರೂ ನೋಡಿದ್ದೀರಾ ಅಂತ ಕೇಳಿ ಕೇಳಿದಾಗ ತದ್ವಾಸೋ ದರ್ಶಯಾಮಾಸ ತಸ್ಯ ಕಾರ್ಯೇ ನಿವೇದಿತೆ. ಸೀತೆ ಹೋಗ್ತಾ ಇರುವಾಗ ತನ್ನ ಬಟ್ಟೆಯನ್ನು ಬಿಸಾಡಿದ್ದಂತೆ. ಆ ದೊಡ್ಡದಾದ ವಸ್ತ್ರದ ಬಿದ್ದ ಸ್ಥಳ ಇವತ್ತಿಗೂ ಇದೆ. ಸೀತಾ ಸೆರಗು ಎಂಬುದಾಗಿ ನಮಗೆ ಹಂಪಿಯ ಗುಡ್ಡಗಳಲ್ಲಿ ತೋರಿಸ್ತಾರೆ. ಆ ಸೆರಗಿನೊಳಗೆ ಅನೇಕ ಆಭರಣಗಳನ್ನು ಕಟ್ಟಿ ಹಾಕಿರ್ತಾರೆ. ಆ ಆಭರಣಗಳನ್ನು ಸೀತೆಯ ಸೀರೆಯನ್ನು ನೋಡಿದ ನೋಡಿ ರಾಮನಿಗೆ ನಿಶ್ಚಿತವಾಯಿತು, ಹಾಗಾದರೆ ಇವಳು ಸೀತೆಯದೇ, ಹಾಗಾದರೆ ಸೀತೆ ಎಲ್ಲಿ ಹೋದಳು, ಈಚೆ ಹೋಗಿದ್ದಾಳೆ, ಹಾಗಾದರೆ ಸೀತೆಯನ್ನು ಹುಡುಕ್ಬೇಕಲ್ಲ ಅಂತ ಹೇಳಿದಾಗ ಸುಗ್ರೀವ ಒಂದು ಮಾತು ಹೇಳ್ತಾನೆ, ನಾನು ನನ್ನ ಹೆಂಡತಿಯನ್ನು ಕಳೆದುಕೊಂಡಿದ್ದೇನೆ, ರಾಜ್ಯವನ್ನು ಕಳೆದುಕೊಂಡಿದ್ದೇನೆ, ನನ್ನ ಹೆಂಡತಿಯನ್ನು ನನ್ನ ಅಣ್ಣ ವಾಲಿ ಆಕ್ರಮಿಸಿಕೊಂಡು ತನ್ನ ಮನೆಯಲ್ಲಿ ಇಟ್ಟುಕೊಂಡಿದ್ದಾನೆ. ನೀನು ನಿನ್ನ ಹೆಂಡತಿಯನ್ನು ಕಳೆದುಕೊಂಡಿದ್ದೀಯಾ, ಇಬ್ಬರು ಸಮವಾಗಿದ್ದೇವೆ, ಹಾಗಾದರೆ ನೀನು ನನಗೆ ಸಹಾಯವನ್ನು ಮಾಡು, ನಾನು ನಿನಗೆ ಸಹಾಯವನ್ನು ಮಾಡ್ತೇನೆ. ನೀನು ನನ್ನ ನನ್ನ ಮಡದಿಯನ್ನು ಒದಗಿಸಿಕೊಡು ವಾಲಿಯನ್ನು ಸಂಹಾರವನ್ನು ಮಾಡುವ ಮುಖಾಂತರ, ನಾನು ನಿನ್ನ ಸೀತೆಯನ್ನು ಹುಡುಕಿ ತರ್ತೇನೆ ಅಂತ ಹೇಳಿದಾಗ ಇಬ್ಬರೂ ಒಂದು ಒಪ್ಪಂದಕ್ಕೆ ಬರ್ತಾರೆ. ಹಾಗಾದರೆ ಆಯಿತು, ನಾನು ವಾಲಿಯನ್ನು ಸಮ್ಮಾನವನ್ನು ಮಾಡ್ತೇನೆ ಅಂತ ಹೇಳಿ ವಾಲಿಯ ಜೊತೆಗೆ ಘನಘೋರವಾದ ಯುದ್ಧವಾಗತ್ತೆ. ಆ ಯುದ್ಧದೊಳಗೆ ಎರಡು ಕಪಿಗಳೇ, ಯಾರು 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 ವಾಲಿ ಯಾರು ಸುಗ್ರೀವ ಅಂತ ಗೊತ್ತಾಗದೇ ಇರುವಾಗ ರಾಮ ಮಹಾಭಾರತ ಬಹಳ ಸುಂದರವಾಗಿ ಹೇಳುತ್ತೆ, ಹನುಮಂತ ದೇವರೇ ಒಂದು ಅದ್ಭುತವಾದ ಮಾಲೆಯನ್ನು ಮಾಡಿ ಸುಗ್ರೀವನ ಕೊರಳಲ್ಲಿ ಹಾಕ್ತಾರೆ. ಅದನ್ನು ನೋಡಿದಾಗ ರಾಮನಿಗೆ, ಓ ಇವನು ಸುಗ್ರೀವ, ಇವನು ವಾಲಿ ಅಂತ ಗೊತ್ತಾಯ್ತು. ವಾಲಿಯ ಮೇಲೆ ಬಾಣ ಬಿಟ್ಟ, ಬಾಣ ಬಿಟ್ಟು ವಾಲಿಯನ್ನು ಸಂಹಾರವನ್ನು ಮಾಡಿ ಹಾಕಿದ. ಯಾವಾಗ ವಾಲಿಯನ್ನು ಸಂಹಾರವನ್ನು ಮಾಡಿದ, ಆಗ ವಾಲಿ ಕಾಲಿಗೆ ಬೀಳ್ತಾನೆ, ಪರಿಪರಿಯಾಗಿ ಬೇಡಿಕೊಳ್ತಾನೆ, ಅನುಗ್ರಹವನ್ನು ಮಾಡು ಅಂತ ಬೇಡ್ತಾ ಆಯ್ತು ಅಂತ ವಿಶೇಷವಾದ ಅನುಗ್ರಹವನ್ನು ತಾನು ಮಾಡ್ತಾನೆ. ಈಚೆ ರಾಮ ಅಲ್ಲಿಂದ ತಾನು ಒಂದು ಗುಡಿಸಲಿನೊಳಗೆ ವಾಸವಾಗಿ ಇದ್ದ. ವಾಲಿಯನ್ನು ಸಂಹಾರವನ್ನು ಮಾಡಿದ. ಸಂಪೂರ್ಣವಾದ ಕಪಿರಾಜ್ಯಕ್ಕೆ ಸುಗ್ರೀವ ರಾಜನಾದ. ಸುಗ್ರೀವನ ಮಡದಿಯೂ ಅವಳಿಗೆ ಎಲ್ಲ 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 ವೈಭವದಿಂದ ನಡೀತಾ ಇದೆ. ಒಂದು ತಿಂಗಳಾಯಿತು, ಎರಡು ತಿಂಗಳಾಯಿತು, ಮೂರು ತಿಂಗಳಾಯಿತು, ನಾ ಆರು ತಿಂಗಳುಗಳು ಕಳೆದು ಹೋಯಿತು. ತಿರುಗಿ ರಾಮನ ಸೇವೆಯನ್ನು ಮಾಡಬೇಕು ಎಂಬುದಾಗಿ ಸುಗ್ರೀವನ ತಲೆಯಲ್ಲಿ ಬರಲೇ ಇಲ್ಲ. ಯಾಕೆ? ಈ ವನಚಾರಿಗಳು ಏನ್ ಮಾಡ್ತಾರೆ, ಎಷ್ಟು ದಿನ ಇರ್ತಾರೆ ಇರ್ತಾರೆ, ಇಲ್ಲಿಂದ ಹೊರಟು ಹೋಗ್ತಾರೆ ಅಂತ ಏನೋ ಭಾವನೆ. ತಾನು ತನ್ನ ಸುಖದೊಳಗೆ ತಾನು ಮುಳುಗಿ ಹೋಗಿಬಿಟ್ಟ. ಇದನ್ನು ಗಮನಿಸಿದ ಹನುಮಂತ ದೇವರು ಎಚ್ಚರಿಸ್ತಾರೆ, ಸುಗ್ರೀವ, ರಾಮನ ಕಾರ್ಯದೊಳಗೆ ನೀನೇನಾದರೂ ಎಡವಟ್ಟು ಮಾಡಿದೆ ಅಂದ್ರೆ ಹುಷಾರ್, ನಿನ್ನನ್ನು ಉಳಿಸ್ಲಿಕ್ಕಿಲ್ಲ ನಾನು ಅಂತ ಹೇಳಿ ಹನುಮಂತ ದೇವರು ಸುಗ್ರೀವನಿಗೆ ಎಚ್ಚರಿಸ್ತಾರೆ. ಇದೇ ಪ್ರಸಂಗದಲ್ಲೇನೆ ರಾಮನ ಅನುಮತಿಯನ್ನು ಪಡೆದುಕೊಂಡು ಲಕ್ಷ್ಮಣ ಬರ್ತಾನೆ. ಲಕ್ಷ್ಮಣ ಬಂದು ಹೇಳ್ತಾನೆ, ಸುಗ್ರೀವ, ರಾಮನ ಕಾರ್ಯದೊಳಗೆ ನೀನೇನಾದರೂ ಕೃತಜ್ಞನಾದರೆ ನಿಮ್ಮ ಅಣ್ಣನ ದಾರಿ ನೀನು ಹಿಡಿಬೇಕಾಗತ್ತೆ, ಹುಷಾರ್ ಅಂತ ಲಕ್ಷ್ಮಣ ಹೆದರಿಸಿದಾಗ ತುಂಬ ಗಾಬರಿಯಾದ. ಒಂದು ಕಡೆಗೆ ರಾ ಹನುಮಂತನ ಹೆದರಿಕೆ, ಇನ್ನೊಂದು ಕಡೆಗೆ ರಾಮನ ಹೆದರಿಕೆ, ಎರಡರ ಹೆದರಿಕೆಯ ಮಧ್ಯದೊಳಗೆ ಎಲ್ಲ ಕಪಿಗಳನ್ನು ಕರೆದು ಆಜ್ಞೆಯನ್ನು ಮಾಡ್ತಾನೆ. ಒಂದು ತಿಂಗಳಿನೊಳಗೆ ಸೀತೆಯನ್ನು ನೀವು ಹುಡುಕಿ ತಾರದಿದ್ದರೆ ನಿಮ್ಮನ್ನು ಸಮ್ಮಾನವನ್ನು ಮಾಡಿ ಹಾಕೇನು ಅಂತ ಆರ್ಡರ್ ಮಾಡಿ ಎಲ್ಲ ದಿಕ್ಕುಗಳಿಗೆ ಎಲ್ಲ ಕಪಿಗಳನ್ನು ಕೊಟ್ಟು ಕಳಿಸ್ತಾನೆ. ಹನುಮಂತ, ಜಾಂಬುವಂತ, ಮೈಂದ, ವಿವಿಧ, ಅಂಗದ ಮೊದಲಾದ ಬಲಾಢ್ಯರ ಕೆಲವರನ್ನು ದಕ್ಷಿಣ ದಿಕ್ಕಿಗೆ ಕೊಟ್ಟು ಕಳಿಸ್ತಾನೆ. ಹೋಗ್ತಾ ಇದ್ದಾರೆ ಹೋಗ್ತಾ ಇದ್ದಾರೆ, ತುಂಬ ದೂರದೊಳಗೆ ಹೋಗಿದ್ದಾರೆ. ಹೋಗ್ತಾ ಇರುವಾಗ ಅಲ್ಲಿ ಎಷ್ಟು ಹುಡುಕಿದರೂ ರಾಮನ ಮಡದಿ ಸೀತೆ ಸಿಗಲಿಲ್ಲ, ಸೀತೆಯ ಕುರುಹು ಸಿಗಲಿಲ್ಲ.
ಎಲ್ಲ ಕಪಿಗಳಿಗೆ ಟೆನ್ಷನ್ ಆಯ್ತು. ಒಂದು ತಿಂಗಳು ಮುಗಿತಾ ಬಂದಿದೆ, ಇನ್ನು ಕೆಲವೇ ದಿನಗಳು ಉಳಿದಿದೆ. ಅಷ್ಟರೊಳಗೇನೆ ಅಲ್ಲಿ ಒಂದು ಅದ್ಭುತವಾಗಿರ್ತಕ್ಕಂಥ ಗುಹೆ, ಗುಹೆಯೊಳಗೆ ಪ್ರವೇಶವನ್ನು ಮಾಡ್ತಾರೆ. ಗುಹಾದೊಳಗೆ ಹೋದರೆ ಒಳಗೆ ಎಲ್ಲ ವೈಭವದ ಸುಖಗಳು ಅಲ್ಲಿದೆ. ಅದು ವಿಶ್ವಕರ್ಮ ನಿರ್ಮಾಣವನ್ನು ಮಾಡಿದ ಅತ್ಯದ್ಭುತವಾದ ಗುಹೆ. ಆಗ ಎಲ್ಲ ಕಪಿಗಳು ಕೂಡಿಕೊಂಡು ಒಂದು ಮೀಟಿಂಗ್ ಮಾಡ್ತಾರೆ. ಅಣ್ಣನನ್ನೇ ಸಂಹಾರವನ್ನು ಮಾಡಿಸಿದ ಸುಗ್ರೀವ ನಮ್ಮನ್ನು ಬದುಕಿಸ್ತಾನೆ ಎನ್ನೋದು ಏನೂ ಗ್ಯಾರಂಟಿ ಇಲ್ಲ. ತಿಂಗಳಾಗಲಿಕ್ಕೆ ಬಂತು, ಸೀತೆ ಸಿಕ್ಕಿಲ್ಲ. ಆ ವನಚಾರಿಗಳಿಂದ ಏನಾಗಬೇಕೋ ನಮಗ್ ಗೊತ್ತಿಲ್ಲ. ಅಂಗದ, ನೀನೇ ನಮಗೆ ರಾಜ, ಆದ್ರಿಂದಾಗಿ ಇಲ್ಲೇ ಎಲ್ಲ ವೈಭವಗಳಿದೆ, ಎಲ್ಲ ಸುಖವಿದೆ, ಆದ್ರಿಂದಾಗಿ ನೀವು ಇಲ್ಲೇ ಇದ್ಬಿಡೋಣ, ನೀನು ನಮಗೆ ರಾಜನಾಗು ಅಂತ ಹೇಳಿ ಎಲ್ಲ ಕಪಿಗಳು ಸೇರಿ ಒಂದು ಫಾರ್ಮಾನ್ ಮಾಡಿದರೆ ಅದಕ್ಕೆ ಒಪ್ಪಿಕೊಳ್ಳುವುದಕ್ಕೆ ಎಲ್ಲರೂ ಸಿದ್ಧರಾಗಿದ್ದಾರೆ. ಇವರೆಲ್ಲರ ವಿಚಾರವನ್ನು ಕೇಳ್ತಾ ಇದ್ದ ಹನುಮಂತ ಎಲ್ಲ ಡಿಸಿಷನ್ ತೆಗೆದುಕೊಂಡ ಆದ ಮೇಲೆ ಇನ್ನು ಕೊನೆಗೆ ಮೊಹರ್ ಬೀಳ್ಬೇಕು. ಆ ಪ್ರಸಂಗದಲ್ಲಿ ಹನುಮಂತ ಬಂದು ಕೇಳ್ತಾನೆ, ಏನ್ರೋ ನಿಮ್ಮ ವಿಚಾರ? ನೋಡು ಹನುಮಂತ, ಆ ರಾಮ ಲಕ್ಷ್ಮಣರಿಂದ ನಮಗೇನಾಗೋದಿದೆ? ಸೀತೆ ತಿಂಗಳಾಯ್ತು ಸಿಕ್ಕಿಲ್ಲ. ಸೀತೆ ಸಿಕ್ಕಿಲ್ಲ ಅಂತಾದ ಮೇಲೆ ಸುಗ್ರೀವ ನಮ್ಮನ್ನು ಬಿಡುವುದಿಲ್ಲ. ವಾಲಿಯನ್ನೇ ಸಂಹಾರವನ್ನು ಮಾಡ್ತಾನೆ, ಸುಗ್ರೀವ ನಮ್ಮನ್ನು ಬಿಡ್ತಾನ? ಸಂಹಾರವನ್ನು ಮಾಡೇ ಆಗ್ತಾನೆ. ಅಂದಮೇಲೆ ಅಲ್ಲಿ ಹೋಗಿ ಸೀತೆ ಸಿಕ್ಕಿಲ್ಲ, ಅಲ್ಲಿ ಹೋಗಿ ಸಾಯುವುದಕ್ಕಿಂತಲೂ ಇಲ್ಲೇ ಅದ್ಭುತವಾದ ಗುಹೆ ಇದೆ, ಇಲ್ಲೇ ಇದ್ಬಿಡೋಣ, ಸುಖವಾಗಿ ಇದ್ಬಿಡೋಣ, ನಮ್ಮ ಪಾಲಿಗೆ ಅಂಗದ ಇದ್ದಾನೆ, ಅಂಗದ ರಾಜನಾಗಿರ್ತಾನೆ, ನಮ್ಮದೇ ಒಂದು ರಾಜ್ಯವನ್ನು ಸ್ಥಾಪನೆಯನ್ನು ಮಾಡಿದ್ರಾಯ್ತಲ್ಲ ಅಂತ ಹೇಳಿದಾಗ ಹನುಮಂತ ದೇವರು ಹೇಳ್ತಾರೆ, ರಾಮದೇವರ ಕಾರ್ಯವರ್ಗಕ್ಕೆ ನೀವೇನಾದ್ರೂ ಹಿಂದೆ ಮುಂದೆ ನೋಡಿದ್ರೆ ನಿಮ್ಮನ್ನು ನಾನು ಸೀಳಿ ಹಾಕ್ತೇನೆ ಅಂತ ಹನುಮಂತ ಹೇಳಿದ. ಅಲ್ಲಿ ಹೋದರೆ ಸುಗ್ರೀವ ಸಂಹಾರ ಮಾಡ್ತಾನೆ, ಇಲ್ಲಿದ್ರೆ ಹನುಮಂತ ಸಂಹಾರವನ್ನು ಮಾಡ್ತಾನೆ, ಸೀತೆ ಸಿಗ್ತಾ ಇಲ್ಲ, ಏನ್ ಮಾಡಬೇಕು ಅಂತ ವಿಚಾರವನ್ನು ಮಾಡಿದಾಗ ಕೊನೆಗೆ ಇರುವ ದಾರಿ ಏನು ಅಂತಂದ್ರೆ ಪ್ರಾಯೋಪವೇಶಕ್ಕೆ ಕುಳಿತುಕೊಳ್ಳೋಣ ಅಂತ ಹೇಳಿ ಎಲ್ಲ ಕಪಿಗಳು ಪ್ರಾಯೋಪವೇಶಕ್ಕೆ ಕುಳಿತುಕೊಂಡಾಗ ಹನುಮಂತ ದೇವರು ವಿಶೇಷವಾಗಿ ರಾಮದೇವರ ನಾನಾ ವಿಧವಾದ ಕಥೆಗಳನ್ನು ಹೇಳ್ತಾ ಹೇಳ್ತಾ ಜಟಾಯುವನ ಕಥೆಯನ್ನು ಹೇಳ್ತಾರೆ. ಜಟಾಯು ರಾವಣನ ಜೊತೆಗೆ ಹೋರಾಡಿದ, ರಾಮನ ತೊಡೆಯ ಮೇಲೇನೆ ಪ್ರಾಣ ಬಿಟ್ಟ. ಎಂಥ ಪುಣ್ಯವಂತ ಜಟಾಯುವಿಗೆ ರಾಮ ದಿವ್ಯವಾದ ಅನುಗ್ರಹವನ್ನು ಮಾಡಿದ ಅಂತ ಇಷ್ಟು ಕಥೆಯನ್ನು ಹೇಳಿದಾಗ ಮೇ ಅದೇ ಗಿಡದ ಮೇಲೆ ಒಂದು ಗೃಧ್ರ ಪಕ್ಷಿ ಕೂತಿತ್ತು. ಆ ಪಕ್ಷಿಗೆ ರೆಕ್ಕೆ ಬಂತು ರಾಮನ ಸ್ಮರಣೆ ಕಿವಿಯಲ್ಲಿ ಬೀಳುವುದರಿಂದಲೇನೆ. ಅವನು ಹಾರಿ ಕೆಳಗೆ ಬಂದ, ಏನಾಯ್ತು ನಮ್ಮಣ್ಣ ಜಟಾಯುವಿಗೆ ಅಂತ ಕೇಳಿದಾಗ ಅವನು ಹೇಳ್ತಾನೆ, ಏನಿಲ್ಲ, ಹೀಗೀಗಾಯ್ತು, ಆದ್ರಿಂದಾಗಿ ಜಟಾಯು ಸತ್ತು ಹೋಗಿದ್ದಾನೆ ಅಂತ ಹೇಳಿದಾಗ, ಇಷ್ಟೇ ತಾನೇ, ನಾನು ಎಲ್ಲಿದ್ದಾನೆ ನೋಡ್ತೇನೆ, ಸೀತೆ ಎಲ್ಲಿದ್ದಾಳೆ ನೋಡ್ತೇನೆ ಅಂತೇಳಿ ಎತ್ತರದೊಳಗೆ ಹಾರಿದ.
ಆಗ ಲಂಕಾಪಟ್ಟಣದೊಳಗೆ ಅಶೋಕವನದಲ್ಲಿ ಸೀತೆ ಇರುವುದನ್ನು ಕಂಡು ಜಟಾಯು ಬಂದು ಹೇಳ್ತಾನೆ, ಸೀತೆ ಅಲ್ಲಿದ್ದಾಳೆ. ಸಂಪಾತಿ ಬಂದು ಹೇಳ್ತಾನೆ ಸೀತೆ ಅಲ್ಲಿದ್ದಾಳೆ ಅಂತ ಹೇಳಿ ತಾನು ಪ್ರಾಣವನ್ನು ಹಾರಾಮ ಅಂತ ರಾಮನ ಸ್ಮರಣೆಯನ್ನು ಮಾಡ್ತಾ ದೇಹತ್ಯಾಗವನ್ನು ಮಾಡ್ತಾನೆ. ಆಗ ದೊಡ್ಡದಾಗಿರ್ತಕ್ಕಂಥ ರಾಮೇಶ್ವರದ ಗುಡ್ಡ, ಆ ಗುಡ್ಡದ ಮೇಲೆ ಇದ್ದಾರೆ. ಅಲ್ಲಿಂದ ಹಾರಬೇಕು. ಯಾರು ಹಾರುವವರು ಅಂತ ವಿಚಾರವನ್ನು ಮಾಡ್ತಾ ಇರುವಾಗ ಮೈಂದ ದ್ವಿವಿದರು ನನಗೆ ಇಪ್ಪತ್ತು ಯೋಜನವಾಗತ್ತೆ ಅಂತಾರೆ, ಇನ್ನು ಕೆಲವರು ಐವತ್ತು ಯೋಜನ ಅಂತಾರೆ, ಜಾಂಬು ಅಂತ ಎಂಬತ್ತು ಯೋಜನ ಅಂತಾನೆ. ಅಂಗದ ಹೇಳ್ತಾನೆ, ನಾನು ನೂರು ಯೋಜನ ದಾಟಬಲ್ಲೆ, ಆದರೆ ಅಲ್ಲಿರುವ ಕಪಿಗಳನ್ನು ಎದುರಿಸಿ ತಿರುಗಿ ಬರ್ತೇನೆ ಅನ್ನುವ ಗ್ಯಾರಂಟಿ ನನಗೆ ಇಲ್ಲ ಅಂತ ಹೇಳಿದಾಗ ಹನುಮಂತ ತೇಷಾಂ ಅಶಕ್ತಿಂ ಪ್ರಕಟಾಂ ವಿದಾಯ, ಅವರೆಲ್ಲರ ದೌರ್ಬಲ್ಯವನ್ನು ಪ್ರಾಕಟ್ಯಗೊಳಿಸಿ ತಾನು ಹಾರ್ತಾನೆ. ಹಾರಿ ಹೋಗಿ ಮಧ್ಯದಲ್ಲಿ ಬರುವ ದೇವತೆಗಳಿಂದ ಬಂದ ವಿಘ್ನವನ್ನು, ಸುಹೃತ್ತರಿಂದ ಬಂದ ವಿಘ್ನವನ್ನು, ರಾಕ್ಷಸರಿಂದ ಬಂದ ವಿಘ್ನವನ್ನು ಎಲ್ಲವನ್ನು ಪರಿಹಾರವನ್ನು ಮಾಡಿಕೊಳ್ತಾನೆ. ಉಪಕೃತರಾದವರಿಂದ ಬಂದ ವಿಘ್ನ ಮೈನಾಕ ಪರ್ವತ ಮೇಲೆ ಬಂದು ಹೇಳ್ತೇನೆ, ನನ್ನಲ್ಲಿ ವಿಶ್ರಾಂತಿಯನ್ನು ತೆಗೆದುಕೋ ಅಂತ ಹೇಳಿದಾಗ ಅಲ್ಲಿ ಆಲಿಂಗನವನ್ನು ಮಾಡಿಕೊಂಡು ಮುಂದೆ ಹೋಗ್ತಾನೆ. ದೇವತೆಗಳು ನಾಗಕನ್ಯೆಯನ್ನು ಕಳಿಸಿದಾಗ ನಾಗಕನ್ಯೆಯ ಬಾಯಲ್ಲಿ ಹೋಗಿ ಬಂದು ನಾಗಕನ್ಯೆಗೆ ಅನುಗ್ರಹವನ್ನು ಮಾಡಿ ಮುಂದೆ ಹೋಗ್ತಾನೆ. ರಾಕ್ಷಸರಿಂದ ಲಂಕಿಣಿ ಯುದ್ಧಕ್ಕೆ ಬಂದಾಗ ಅವಳನ್ನು ಕೊಟ್ಟಿ, ಸಿಂಹಿಣಿ ಯುದ್ಧಕ್ಕೆ ಬಂದಾಗ ಅವಳನ್ನು ಕೊಟ್ಟಿ ಹೊಟ್ಟೆ ಹರಿದು ಅವಳನ್ನು ಸಂಹಾರವನ್ನು ಮಾಡಿ ಮುಂದೆ ಹೋಗ್ತಾ ಇರುವಾಗ ಲಂಕಾಪಟ್ಟಣ, ಅಲ್ಲಿ ಲಂಕೆಯಲ್ಲಿ ಲಂಕಿಣಿ ಬರ್ತಾಳೆ. ಅವಳ ಜೊತೆಗೆ ಯುದ್ಧ ಮಾಡಿ ಮುಷ್ಟಿ ಪಿಷ್ಟವನ್ನು ಮಾಡಿ ಚೆನ್ನಾಗಿ ಹಣ್ಣುಗಾಯಿ ನೀರುಗಾಯಿ ಮಾಡಿ, ಅಮ್ಮ ತಾಯಿ ನೀನು ಅನುಮತಿ ಕೊಟ್ಟರೆ ನಾನು ಒಳಗೆ ಹೋಗ್ತೇನೆ ಅಂತ ಹೇಳಿ ಅವಳ ಅನುಮತಿಯನ್ನು ತೆಗೆದುಕೊಂಡು ಹನುಮಂತ ಒಳಗೆ ಹೋಗ್ತಾನೆ. ಹೋಗಿ ಸೀತೆಯನ್ನು ಭೇಟಿಯಾಗಿ ಸೀತೆಗೆ ಉಂಗುರವನ್ನು ಕೊಟ್ಟು ಸೀತೆಯಿಂದ ಚೂಡಾಮಣಿಯನ್ನು ಸ್ವೀಕಾರವನ್ನು ಮಾಡಿ ಸಮಗ್ರವಾದ ಲಂಕಾಪಟ್ಟಣವನ್ನು ಸುಟ್ಟು ಹಾಕಿ ಹನುಮಂತ ದೇವರು ಒಂದು ದಿನದೊಳಗೇನೆ ತಿರುಗಿ ಬರ್ತಾರೆ. ತಿರುಗಿ ಬಂದಾಗ ಆ ಚೂಡಾಮಣಿಯನ್ನು ತೆಗೆದುಕೊಂಡು ಹೋಗಿ ಓಡಿ ಹೋಗ್ತಾರೆ. ಓಡಿ ಹೋಗಿ ರಾಮನ ಪಾದಕ್ಕೆ ಇಟ್ಟು ಹೇಳ್ತಾರೆ, ರಾಮ ನಾಳೆಗೆ ತಿಂಗಳಾಗೋದಿದೆ, ಇವತ್ತೇ ತೆಗೆದುಕೊಂಡು ಬಂದಿದ್ದೇನೆ, ಸೀತೆಯನ್ನು ಭೇಟಿ ಮಾಡಿ ಬಂದಿದ್ದೇನೆ, ಇದು ಸೀತೆ ಕೊಟ್ಟ ಚೂಡಾಮಣಿ ಅಂತ ಕೇಳಿದಾಗ ಆ ಚೂಡಾಮಣಿಯನ್ನು ನೋಡಿದ ರಾಮನಿಗೆ ಹಿಗ್ಗೋ ಹಿಗ್ಗು, ನನ್ನ ಹೆಂಡತಿ ಸುಖವಾಗಿದ್ದಾಳಲ್ಲ ಅಂತ. ಇಲ್ಲ, ಉಪವಾಸ ರತಳಾಗಿದ್ದಾಳೆ, ಕೃಶಳಾಗಿದ್ದಾಳೆ, ನಿರಂತರ ಶ್ರೀ ರಾಮನಾಮ ಸ್ಮರಣೆಯನ್ನು ಮಾಡ್ತಾ ಇದ್ದಾಳೆ. ಹಾಗಾದರೆ ನಡೀರೋ ಬೇಗನೆ ಹೋಗೋಣ ಅಂತ ಹೇಳಿ ಹನುಮಂತ ಕಪಿಗಳಿಂದ ಸಹಿತನಾಗಿ ಹೊರಡುತ್ತಾರೆ. ಹೊರಡ್ತಾ ಇರುವಾಗ ದೊಡ್ಡದಾದ ವಿರಾಟ್ ಸಮುದ್ರ, ಆ ಸಮುದ್ರಕ್ಕೆ ಅತ್ಯಂತ ಶೀಘ್ರದೊಳಗೆ ಏನಂತಾರೆ ಸೇತುವೆಯನ್ನು ಕಟ್ತಾರೆ. ಇಷ್ಟರ ಪ್ರಸಂಗದೊಳಗೆ ರಾವಣ ಬರ್ತಾನೆ ಸೀತೆಯ ಹತ್ರ. ಸೀತೆ ಬಂದು ಹೇಳ್ತಾನೆ, ಏ ಸೀತೆ, ರಾಜ್ಯ ಕಳೆದುಕೊಂಡ ರಾಮನನ್ನು ತೆಗೆದುಕೊಂಡು ಏನು ಮಾಡ್ತೀಯ? ನನ್ನನ್ನು ಮದುವೆ ಆಗುವ ನಿನಗೆ ಆ ಥರದ ಸುಖ, ಸೌಭಾಗ್ಯ, ಸಮೃದ್ಧಿ, ದೇವತಾಲೋಕ, ಪುಷ್ಪಕ ವಿಮಾನ, ಹಾಗೆ ಹೀಗೆ ನಾನಾ ವಿಧವಾದ ಕಾಮಲೋಭಗಳನ್ನು ತಾನು ಮಾಡ್ತಾನೆ. ಆಗ ಸೀತೆ ಮಧ್ಯದೊಳಗೆ ಒಂದು ಹುಲ್ಲು ಕಡ್ಡಿಯನ್ನಿಟ್ಟು ತೃಣಮಂತರದ ಕೃತ್ವ ತಮುವಾಚ ನಿಶಾಚರಂ. ಆಗ ಹೇಳ್ತಾಳೆ, ಸಾಧ್ಯವಿಲ್ಲ, ನಾನು ಪತಿವ್ರತ ಸ್ತ್ರೀ, ನಾನು ರಾಮನ ಮಡದಿ, ರಾಮನನ್ನು ಬಿಟ್ಟು ಇನ್ನೊಬ್ಬರನ್ನು ಕಣ್ಣೆತ್ತಿ ನಾನು ನೋಡೋದಿಲ್ಲ ಅಂತ ಹೇಳಿದಾಗ ಸೀತೆಯನ್ನು ಒಲಿಸಿಕೊಳ್ಳದ ಹೊರತು ರಾವಣನಿಗೆ ಸೀತೆಯನ್ನು ಮುಟ್ಟುವ ಹಾಗಿಲ್ಲ. ಹಾಗಾದ್ರೆ ಏನಾದರೂ ಮಾಡಿ ಸೀತೆಯನ್ನು ಒಲಿಸಿಕೊಳ್ಳಬೇಕು, ಆಯ್ತು ಇವತ್ತು ಬೇಡ ನಾಳೆ ಒಲಿಸಿಕೊಂಡ್ರಾಯ್ತು ಅಂತ ಹೇಳಿ ತಿರುಗಿ ಹೋಗ್ತಾನೆ. ಮರುದಿನದ ಹೊತ್ತಿಗೇನೆ ಎಲ್ಲ ವಾನರು ವಿಶಾಲವಾಗಿರ್ತಕ್ಕಂಥ ಸೇತುವೆಯನ್ನು ಕಟ್ಟಿಕೊಂಡು ಬರ್ತಾರೆ. ಬಂದಾಗ ಘನಘೋರವಾದ ಯುದ್ಧವಾಗುತ್ತೆ. ಧರ್ಮಣ್ಣ, ನಿನಗೇನು ಗೊತ್ತು, ಒಬ್ಬ ಸೀತೆಯನ್ನು ಪಡೆಯುವುದಕ್ಕಾಗಿ ಸಮುದ್ರಕ್ಕೆ ಸೇತುವೆಯನ್ನು ಕಟ್ತಾರೆ ಆ ಕಪಿಗಳಿಂದ ಸಹಿತರಾಗಿ. ಒಳಗೆ ಬಂದಾಗ ಅತ್ಯದ್ಭುತ ರೀತಿಯಾದ ಯುದ್ಧವಾಗುತ್ತೆ. ಯುದ್ಧದೊಳಗೆ ಒಬ್ಬೊಬ್ಬ ಬಲಾಢ್ಯರೆಲ್ಲ ಬರ್ತಾರೆ ಬರ್ತಾರೆ. ಕೊನೆಗೆ ಕುಂಭಕರ್ಣ ಬರ್ತಾನೆ. ಕುಂಭಕರ್ಣನನ್ನು ರಾಮ, ಭಾರಿ ವಿಚಿತ್ರ, ಕುಂಭಕರ್ಣನನ್ನು ಲಕ್ಷ್ಮಣ ಸಂಹಾರವನ್ನು ಮಾಡಿದ್ದಾನೆ ಎಂಬುದಾಗಿ ಇಲ್ಲಿ ಪ್ರಸಂಗ ಬಂದು ಬಿಡುತ್ತೆ. ಇದಕ್ಕೆ ಶ್ರೀಮದಾಚಾರ್ಯರು ವ್ಯಾಖ್ಯಾನವನ್ನು ಮಾಡ್ತಾರೆ. ಕುಂಭಕರ್ಣನನ್ನು ಸಂಹಾರವನ್ನು ಮಾಡಿದ್ದು ರಾಮನೇ ಎಂಬುದಾಗಿ ತಿಳಿಯಬೇಕು ಎಂಬುದಾಗಿ ಹೇಳ್ತಾರೆ. ಕುಂಭಕರ್ಣನನ್ನು ಸಂಹಾರವನ್ನು ಮಾಡ್ತಾರೆ. ಇಂದ್ರಜಿತ್ ಬರ್ತಾನೆ. ಇಂದ್ರಜಿತ್ ನಾಗಾಸ್ತ್ರವನ್ನು ಬಿಟ್ಟಾಗ ಗರುಡನನ್ನು ಕರೆಸಿ ನಾಗಾಸ್ತ್ರದಿಂದ ಮುಕ್ತನನ್ನಾಗಿ ಮಾಡ್ತಾನೆ. ಇಂದ್ರಜಿತ್ ಬ್ರಹ್ಮಾಸ್ತ್ರವನ್ನು ಪ್ರಯೋಗವನ್ನು ಮಾಡಿ ಲಕ್ಷ್ಮಣನನ್ನು ಮೂರ್ಛೆಗೊಳಿಸಿದಾಗ ಹನುಮಂತ ದೇವರ ಆಜ್ಞೆಯ ಮೇರೆ, ರಾಮದೇವರ ಆಜ್ಞೆಯ ಮೇರೆಗೆ ಹನುಮಂತ ಪೂರ್ವ ದಿಕ್ಕಿನ ಗಂಧಮಾದನ ಪರ್ವತಕ್ಕೆ ಹೋಗಿ ಅಲ್ಲಿಂದ ಸಂಜೀವಿನಿ ಪರ್ವತವನ್ನು ತಂದು ಎಲ್ಲ ಕಪಿಗಳನ್ನು ಮತ್ತು ಲಕ್ಷ್ಮಣನನ್ನು ಬದುಕಿಸ್ತಾರೆ. ಅದಾದ ಮೇಲೆ ಇಂದ್ರಜಿತ್ ಮತ್ತೆ ಯುದ್ಧಕ್ಕೆ ಬರ್ತಾನೆ. ಮತ್ತೆ ಯುದ್ಧಕ್ಕೆ ಬಂದಾಗ ರಾಮ ಘನಘೋರವಾದ ಯುದ್ಧ ಮಾಡಿ ಇಂದ್ರಜಿತ್ನನ್ನು ಸಂಹಾರವನ್ನು ಮಾಡ್ತಾನೆ. ರಾವಣ ಯುದ್ಧಕ್ಕೆ ಬರ್ತಾನೆ. ರಾವಣನ ಜೊತೆಗೂ ಅತ್ಯದ್ಭುತ ರೀತಿಯಾದ ಯುದ್ಧವಾಗುತ್ತೆ. ಯುದ್ಧವಾದಾಗ ರಾಮ ಕೆಳಗೆ ನಿಂತಿದ್ದಾನೆ, ರಾವಣ ಮೇಲಿದ್ದಾನೆ. ಅದನ್ನು ನೋಡಿ ಇಂದ್ರ ತನ್ನ ರಥವನ್ನು ಕಳಿಸ್ತಾನೆ. ಆ ರಥದಲ್ಲಿ ಕುಳಿತುಕೊಂಡು ಯುದ್ಧವಾಡ್ತಾ ಇರುವಾಗ ಹತ್ತು ತಲೆಗಳನ್ನು ಹಾಗೂ ನೂರು ಕೈಗಳನ್ನು ಏಕಕಾಲಕ್ಕೆ ರಾಮ ಸಂಹಾರವನ್ನು ಮಾಡಿದಾಗ ದೇವಾದಿ ದೇವತೆಗಳು ಪುಷ್ಪವೃಷ್ಟಿಯನ್ನು ಮಾಡಿ ರಾಮನನ್ನು ಸಂತೋಷ ಪಡಿಸ್ತಾ ಸಂತೋಷ ಪಡಿಸ್ತಾರೆ. ನಮೋ ನಮೋ ರಾಮ ನಮೋ ನಮಸ್ತೆ, ನಮೋ ನಮೋ ರಾಮ ನಮೋ ನಮಸ್ತೆ ಎಂಬುದಾಗಿ ಎಲ್ಲರೂ ಹೇಳಿ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಎಂಬುದಾಗಿ ಕೊಂಡಾಡ್ತಾರೆ. ಹೀಗೆ ರಾಮ ಮತ್ತು ಲಕ್ಷ್ಮಣರು ರಾವಣ ಕುಂಭಕರ್ಣ ಮೊದಲಾದ ಲಕ್ಷ ಕೋಟಿ ರಾಕ್ಷಸರನ್ನು ಏಕಕಾಲಕ್ಕೆ ಸಂಹಾರವನ್ನು ಮಾಡಿ ಹಾಕ್ತಾರೆ.
ಆಗ ಸೀತೆಯನ್ನು ಭೇಟಿಯಾದಾಗ ಸೀತೆಗೆ ರಾಮ ಹೇಳ್ತಾನೆ, ಸೀತೆ ಪರಾಮೃಷ್ಟಳಾಗಿದ್ದೀಯ ನೀನು, ಆದ್ದರಿಂದಾಗಿ ಅಗ್ನಿಯಲ್ಲಿ ಪ್ರವೇಶವನ್ನು ಮಾಡು. ಅಗ್ನಿಯಲ್ಲಿ ಏನಿದೆ, ಎಲ್ಲ ವಸ್ತುಗಳನ್ನು ಶುದ್ಧ ಮಾಡುವ ದಿವ್ಯವಾದ ಸಾಮರ್ಥ್ಯ ಅಗ್ನಿಗೆ ಉಂಟು. ಇವತ್ತು ನಾವೆಲ್ಲ ಪಾತ್ರೆಗಳನ್ನು ಪೀತಾಂಬರ, ಸೈನೆಟ್ ಮೊದಲಾಗಿರ್ತಕ್ಕಂತಹ ಪುಡಿಗಳಿಂದ ತಿಕ್ತೇವೆ. ಆ ಎಲ್ಲ ಪುಡಿಗಳಿಂದ ತಿಕ್ಕುವುದರಿಂದ ಪಾತ್ರೆಗಳು ಬೆಳ್ಳಗಾಗತ್ತೆ, ಸ್ವಚ್ಛವಾಗತ್ತೆ ಹೊರತು ಶುದ್ಧವಾಗುವುದಿಲ್ಲ. ಶುದ್ಧವಾಗೋದು ಅಗ್ನಿಯ ಬೂದಿಯಿಂದಲೇನೆ ಶುದ್ಧವಾಗೋದು. ಆದ್ದರಿಂದಾಗಿಯೇನೆ ಅಗ್ನಿ ಸ್ಪರ್ಶವನ್ನು ಮಾಡುವುದರಿಂದ ಶುದ್ಧತೆ ಇದೆ. ಅಗ್ನಿಯಿಂದ ಕಾಯಿಸಿಕೊಳ್ಳಲ್ಪಟ್ಟ ಮುದ್ರೆಯನ್ನು ಧಾರಣವನ್ನು ಮಾಡುವುದರಿಂದ ಶರೀರಕ್ಕೆ ಶುದ್ಧತೆ ಇದೆ. ಶಂಖಚಕ್ರಗಳನ್ನು ಎರಡು ಭುಜಗಳಲ್ಲಿ ಚೆನ್ನಾಗಿ ಧಾರಣೆಯನ್ನು ಮಾಡುವುದರಿಂದ ಶುದ್ಧತೆ ಇದೆ. ಯಾಕೆ? ಅಗ್ನಿ ಏನಿದೆ, ಪಾಪಿಷ್ಠವಾದ ಎಲ್ಲವನ್ನೂ ಶುದ್ಧತೆಯನ್ನು ಗೊಳಿಸುವುದರೊಳಗೆ ಸರ್ವಸಮರ್ಥವಾಗಿದೆ ಅಗ್ನಿ. ಆದ್ದರಿಂದಾಗಿ ಕೈಯೊಳಗೆ ಅಗ್ನಿಯನ್ನು ಇಟ್ಟುಕೊಂಡು ಅಗ್ನಿಸಾಕ್ಷಿಯಾಗಿ ಪ್ರತಿಜ್ಞೆಯನ್ನು ಮಾಡು ಎಂಬುದಾಗಿ ಹೇಳ್ತಾರೆ. ವಿವಾಹವನ್ನು ಮಾಡಿಕೊಳ್ಳುವಾಗಲೂ ಅಗ್ನಿಸಾಕ್ಷಿಯಾಗಿ ಪ್ರತಿ ವಿವಾಹವನ್ನು ಮಾಡಿಕೊಳ್ಳುತ್ತಾರೆ. ಹೀಗೆ ನಾನಾ ತರಹದ ಪ್ರಸಂಗದೊಳಗೆ ಅಗ್ನಿ ಒಂದು ಶುದ್ಧತೆಯನ್ನು ತಂದುಕೊಡುವಂತಹ ಶ್ರೇಷ್ಠವಾಗಿರ್ತಕ್ಕಂಥ ವಸ್ತು. ಆದ್ದರಿಂದಾಗಿ ಅಗ್ನಿಯಲ್ಲಿ ಪ್ರವೇಶವನ್ನು ಮಾಡು ಅಂತ ತಿಳಿಸಿಕೊಟ್ಟಾಗ ಸೀತೆ ಏನು ವಿಚಾರ ಮಾಡದೆ ಅಗ್ನಿಯಲ್ಲಿ ಪ್ರವೇಶ ಮಾಡಿದಾಗ ಅಗ್ನಿಪುತ್ರಿಯೇ ಆಗಿದ್ದಳು ವೇದವತಿ. ಆದ್ದರಿಂದ ಅವಳಿಗೆ ಏನು ಪೀಡೆಯಾಗಲಿಲ್ಲ. ಕೈಲಾಸದಲ್ಲಿರುವ ಸೀತೆಯೇ ಅಗ್ನಿಪುತ್ರಿಯಾದ ವೇದವತಿ ಇಬ್ಬರು ಎದ್ದು ಬರ್ತಾರೆ. ಎದ್ದು ಬಂದಾಗ ಸೀತೆಯನ್ನು ರಾಮ ಸ್ವೀಕಾರವನ್ನು ಮಾಡಿದಾಗ ಸೀತೆ ಹೇಳ್ತಾಳೆ, ಅಲ್ಲ, ನನ್ನ ಎಲ್ಲ ತರಹದ ಕಷ್ಟವನ್ನು ನನ್ನ ಪ್ರತಿಕೃತಿ ಇವಳು ಅನುಭವಿಸಿದ್ದಾಳೆ, ಇವಳನ್ನು ವಿವಾಹವನ್ನು ಮಾಡಿಕೊಳ್ಳಬಹುದಲ್ವಾ ಅಂತ ಹೇಳಿದಾಗ ರಾಮ ಹೇಳ್ತಾನೆ, ಈ ಜನ್ಮದಲ್ಲಿ ನಾನು ಏಕಪತ್ನಿ ವ್ರತಸ್ಥ, ನಾನು ವಿವಾಹವನ್ನು ಮಾಡಿಕೊಳ್ಳಲಾರೆ. ಹಾಗಾದ್ರೆ ಮುಂದಿನ ಜನ್ಮದಲ್ಲಿ ಮಾಡಿಕೋ ಅಂತಂದ್ರೆ ಮುಂದಿನ ಜನ್ಮದಲ್ಲಿ ಹದಿನಾರು ಸಾವಿರದ ನೂರ ಎಂಟು ಜನರು ನಿಶ್ಚಿತವಾಗಿದೆ, ಹಾಗೂ ಮದುವೆ ಮಾಡಿಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಹಾಗಾದರೆ ಏನ್ ಮಾಡಬೇಕು ಅಂತ ಹೇಳಿದಾಗ ಇಪ್ಪತ್ತೆಂಟನೆಯ ಕಲಿಯುಗದೊಳಗೆ ನಾನು ಶ್ರೀನಿವಾಸನಾಗಿ ಅವತಾರವನ್ನು ಮಾಡ್ತೇನೆ, ಆಗ ವಿಶೇಷ ರೀತಿಯಿಂದ ಈ ಪದ್ಮಾವತಿಯನ್ನು ನಾನು ವರಿಸ್ತೇನೆ ಅಂತ ಹೇಳ್ತೇನೆ. ಸೀತೆಯ ದಿವ್ಯವಾದ ವೈಭವ ಏನು ಅಂತಂದ್ರೆ, ಸ್ವಯಂ ತಾನು ಮಡದಿಯಾಗಿ ಗಂಡನಿಗೆ ಹೇಳ್ತಾಳೆ, ನೀನು ಇನ್ನೊಂದು ಮದ ಮದುವೆಯನ್ನು ಮಾಡಿಕೊ ಅಂತೇಳಿ. ಆ ತರಹದ ವೈಭವವನ್ನು ಪಡೆದವಳು ಸೀತೆ. ಯಾಕೆ ಹೇಳಿದ್ಲು ಹಾಗೆ ಸೀತೆ ಅಂತಂದ್ರೆ, ಸೀತೆಗೆ ಗೊತ್ತು, ನನಗೆ ಕೊಡಬೇಕಾದ ಸುಖ ಸಮೃದ್ಧಿಯನ್ನು ಕೊಡುವುದರೊಳಗೆ ರಾಮ ಎಂದಿಗೂ ಕಡಿಮೆ ಹೆಚ್ಚು ಕಡಿಮೆ ಮಾಡುವುದಿಲ್ಲ.
ನನ್ನ ಗಂಡನಾದ ನಾರಾಯಣ ಎಂದಿಗೂ ಮಾಡೋದಿಲ್ಲ. ಇನ್ನು ಅವ್ರಿಗೇನು ಕೊಡಬೇಕು ಕೊಡ್ತಾನೆ, ಅನುಗ್ರಹವನ್ನು ಮಾಡ್ತಾನೆ, ನನಗೇನು ಕೊಡಬೇಕು ಪರಿಪೂರ್ಣವಾಗಿ ಕೊಡ್ತಾನೆ ಅಂದ್ಮೇಲೆ ಏನಾದರೂ ಆಗಲಿ ಅಂತ ಹೇಳಿ ಲಕ್ಷ್ಮೀದೇವಿ ಹಾಗೆ ಒಪ್ತಾಳೋ ಏನೋ ಗೊತ್ತಿಲ್ಲ ಅಂತೂ ಪ್ರಾರ್ಥನೆಯನ್ನು ಮಾಡಿಕೊಂಡಾಗ ಇಪ್ಪತ್ತೆಂಟನೇ ಕಲಿಯುಗದೊಳಗೆ ವಿವಾಹವನ್ನು ಮಾಡಿಕೊಳ್ತೇನೆ ಅಂತ ಹೇಳ್ತಾನೆ. ಆಗ ವಿಭೀಷಣ ಬಂದಾಗ ವಿಭೀಷಣನಿಗೆ ಪಟ್ಟವನ್ನು ಕಟ್ಟಿ ಸಮಗ್ರವಾದ ರಾಕ್ಷಸ ಕುಲಕ್ಕೇನೆ ನೀನು ಅಧಿಪತಿಯಾಗು ಅಂತ ಹೇಳಿ ಅನುಗ್ರಹವನ್ನು ಮಾಡಿ ಪುಷ್ಪಕ ವಿಮಾನವನ್ನು ಏರಿ ಹೊರಡ್ತಾ ಇರುವಾಗ ಹನುಮಂತನಿಗೆ ಹೇಳ್ತಾನೆ, ಹನುಮಂತ ಇವತ್ತು ಸರಿಯಾಗಿ ಹದಿನಾಲ್ಕು ವರ್ಷ ಮುಗಿತಾ ಇದೆ, ಅಲ್ಲಿ ನನ್ನ ತಮ್ಮ ಭರತ ವನಪ್ರವೇಶ ಅಗ್ನಿಪ್ರವೇಶವನ್ನು ಮಾಡಬಹುದು, ಹಾಗಾಗೋದು ಬೇಡ, ಬೇಗನೆ ಹೋಗು ಅಂತ ಹೇಳಿ ಕೊಟ್ಟು ಕಳಿಸ್ತಾನೆ. ಕೊಟ್ಟು ಕಳಿಸ್ತಾ ಇರುವಾಗ ಈಚೆ ಹನುಮಂತ ಏನಂತಾರೆ, ಮಧ್ಯದೊಳಗೆ ರಾಮ, ಲಕ್ಷ್ಮಣ, ಸೀತೆ ಎಲ್ಲ ಕಪಿಗಳು ಛತ್ರ, ಚಾಮರ, ವ್ಯಜನ, ಪರ್ಯಂಕಗಳನ್ನು ಹಾಕ್ತಾ ಇದ್ದಾರೆ. ವೈಭವದಿಂದ ಬರ್ತಾ ಇದ್ದಾನೆ. ಮೊದಲಿಗೆ ಹನುಮಂತ ಓಡಿ ಹೋಗಿರ್ತಾನೆ, ಭರತ ಅಗ್ನಿ ಪ್ರವೇಶವನ್ನು ಮಾಡಬೇಡ, ಇನ್ನು ಕೆಲ ಹೊತ್ತಿಗೆ ರಾಮ ಬರ್ತಾ ಇದ್ದಾನೆ, ರಾಮನಿಗಾಗಿ ನಾವು ವೈಭವದಿಂದ ನಗರವನ್ನು ಶೃಂಗಾರವನ್ನು ಮಾಡಿ ಸ್ವಾಗತವನ್ನು ಮಾಡೋಣ ಅಂತ ಹೇಳಿದಾಗ ಭರತನಿಗೆ ಹಿಗ್ಗ ಹಿಗ್ಗು. ಇಡೀ ಅಯೋಧ್ಯ ಪಟ್ಟಣವನ್ನು ಒಂದು ಗಂಟೆಯೊಳಗೆ ಅದ್ಭುತ ರೀತಿಯಿಂದ ಶೃಂಗಾರವನ್ನು ಮಾಡಿ ರಾಮನನ್ನು ಕರೆದು ನೇರವಾಗಿ ರಾಮನನ್ನು ಸಿಂಹಾಸನದ ಮೇಲೆ ಕೂಡಿಸಿ ರಾಮನಿಗೆ ವೈಭವದಿಂದ ವಸಿಷ್ಠ ಮೊದಲಾದ ಋಷಿಗಳಿಂದ ಪಟ್ಟಾಭಿಷೇಕವನ್ನು ಮಾಡಿ ರಾಮನೇ ರಾಮರಾಜ್ಯವನ್ನು ಆಳುವುದಕ್ಕೆ ಸಾಧ್ಯ, ರಾಮರಾಜ್ಯವನ್ನು ಕಟ್ಟುವುದಕ್ಕೆ ಸಾಧ್ಯ, ಆದ್ದರಿಂದಾಗಿ ರಾಮನೇ ರಾಜ ಎಂಬುದಾಗಿ ಹೇಳಿ ಜೈ ಶ್ರೀರಾಮ್ ಜೈ ಜೈ ಶ್ರೀರಾಮ್ ಎಂಬುದಾಗಿ ಚೆನ್ನಾಗಿ ಕೊಂಡಾಡ್ತಾ ರಾಮನಿಗೆ ಪಟ್ಟಾಭಿಷೇಕವನ್ನು ಮಾಡ್ತಾರೆ ಚೈತ್ರ ಮಾಸದಲ್ಲಿ. ಆಗ ರಾಮನಿಗೆ ತುಂಬ ಸಂತೋಷವಾಗತ್ತೆ. ಸಂತೋಷವಾಗಿ ಲಕ್ಷ್ಮಣನ ಮುಖವನ್ನು ನೋಡ್ತಾನೆ. ಲಕ್ಷ್ಮಣ, ಯುವರಾಜನಾಗ್ತೀಯಾ? ನನ್ನ ಜೊತೆಗೆ ಕಷ್ಟವನ್ನು ಅನುಭವಿಸಿದ್ದೀಯಲ್ಲ, ಯುವರಾಜನಾಗು ಅಂತ ಹೇಳಿದಾಗ ಲಕ್ಷ್ಮಣ ಅಂತಾನೆ, ಸ್ವಾಮಿ ಬೇಡ, ನಾನು ನಿನ್ನ ಪಾದ ಸೇವೆಯನ್ನು ಮಾಡುವವನಾಗಿರುತ್ತೆ ಅಂತ ಹೇಳಿದಾಗ ಭರತನನ್ನು ಯುವರಾಜನನ್ನಾಗಿ ಮಾಡ್ತಾರೆ. ಆಮೇಲೆ ಎಲ್ಲ ಕಪಿಗಳಿಗೂ ಕೂಡ ಉಪಾಯನವನ್ನು ಕೊಡ್ತಾರೆ. ಯಾಕೆ? ಸಹಾಯವನ್ನು ಮಾಡಿದ್ದಾರಲ್ಲ, ಅದನ್ನ ಎಲ್ಲ ಕಪಿಗಳಿಗೂ ಉಪಾಯನವನ್ನು ಕೊಡುವ ಮುಖಾಂತರ ಒಂದು ಮಾತನ್ನು ಹೇಳ್ತಾರೆ. ಕೊನೆಗೆ ಹನುಮಂತ ಬಂದು ನಿಲ್ತಾನೆ, ಹನುಮಂತನಿಗೆ ಕೊಡಬೇಕು. ಆಗ ಶ್ರೀಮದ್ ಆಚಾರ್ಯ ಬಹಳ ಸೊಗಸಾದ ಮಾತನ್ನು ಹೇಳ್ತಾರೆ. ಹನುಮಂತನ ಮುಖವನ್ನು ನೋಡಿ, ಮೃತ್ತಿ ಪ್ರಧಾನ ಪ್ರತಿಕರ್ತೃತಾಮೆ, ಈ ಎಲ್ಲ ಕಪಿಗಳಿಗೆ ಮೋಕ್ಷವನ್ನು ಕೊಡುವುದರಿಂದ ಅವರು ಮಾಡಿದ ಸೇವೆಗೆ ಉತ್ತಮವಾದ ಫಲವನ್ನು ಕೊಟ್ಟಂತೆ ಆಯಿತು. ಆದರೆ ಹನುಮತಾಮೇ ಪ್ರತಿಕರ್ತೃತಾ ಸ್ಯಾತ್, ಹನುಮಂತನಿಗೆ ಏನು ನಾನು ಪ್ರತಿ ಪ್ರತ್ಯುಪಕಾರವನ್ನು ಮಾಡಲಿ? ಅಸಾಧ್ಯವಾದ ಲಂಕಾಪಟ್ಟಣವನ್ನು ದಾಟಿದ, ಅಕ್ಷಕುಮಾರನನ್ನು ಸಂಹಾರವನ್ನು ಮಾಡಿದ, ಲಕ್ಷ ಲಕ್ಷ ದೈತ್ಯರನ್ನು ಸಂಹಾರವನ್ನು ಮಾಡಿದ, ಸೀತೆಯನ್ನು ಕಂಡು ಬಂದ, ಯುದ್ಧಕ್ಕೆ ಹೋದಾಗ ಸಮುದ್ರವನ್ನು ಕಟ್ಟಿದ, ಯುದ್ಧಕ್ಕೆ ಹೋದಾಗ ಅಲ್ಲಿ ಲಕ್ಷ ಕೋಟಿ ರಾಕ್ಷಸರನ್ನು ಸಂಹಾರವನ್ನು ಮಾಡಿದ, ಇಷ್ಟು ಉಪಕಾರವನ್ನು ಮಾಡಿದ ಹನುಮಂತನಿಗೆ ನಾನು ಏನಪ್ಪ ಕೊಡಲಿ, ಬಾರೋ ಮಾರಾಯ ಅಂತೇಳಿ ನನ್ನನ್ನೇ ನಾನು ನಿನಗೆ ಸಮರ್ಪಣೆಯನ್ನು ಮಾಡ್ತೇನೆ ಅಂತೇಳಿ ಗಟ್ಟಿಯಾಗಿ ಬಿಗಿದಪ್ಪಿಕೊಳ್ತಾನೆ, ಗಟ್ಟಿಯಾಗಿ ಬಿಗಿದಪ್ಪಿಕೊಳ್ತಾನೆ.
ಆಗ ಹೇಳ್ತಾನೆ, ಸಹಭೋಗಮನನ್ಯಲಭ್ಯಮಸ್ಮೈ ಹನುಮದ್ರೂಪವತೇ ದದೋ ಪುರಾಹಿ. ಮುಂದಿನ ಜನ್ಮದೊಳಗೆ, ಈ ಜನ್ಮದಿಂದ ಆರಂಭಿಸಿಕೊಂಡು ಮುಂದಿನ ಜನ್ಮದೊಳಗೆ ನಾನು ನಿನ್ನ ಜೊತೆಗೆ ಸಹಭೋಗವನ್ನು ಮಾಡ್ತೇನೆ, ಮುಂದಿನ ಜನ್ಮದೊಳಗೆ ನೀನೇ ಬ್ರಹ್ಮ ಪದವಿಯನ್ನು ಆಳ್ತೀಯ ಅಂತ ಹೇಳಿ ದಿವ್ಯವಾದ ಅನುಗ್ರಹವನ್ನು ಮಾಡಿದ ಮೇಲೆ ಹನುಮಂತನಿಗೆ ಕೇಳ್ತಾನೆ, ನಾನೇನೋ ಕೊಡೋದು ಕೊಟ್ಬಿಟ್ಟು ಮಾರಾಯ, ನೀನ್ ಕೇಳು, ಏನ ನಿನಗೇನ್ ಬೇಕು ಕೇಳು ಅಂತ ಕೇಳಿದಾಗ ಹೇಳ್ತಾನೆ, ಯಸ್ತೆ ಕಥಾ ಸೇವಕ ಏವ ಸರ್ವದಾ ಸದಾರತಿಸ್ತ್ವಯ್ಯ ಚಲೈಕ ಭಕ್ತಿ ಸಜೀವಮಾನೋ ನ ಪರಃ ಕಥಂಚಿತ್ ತಜ್ಜೀವನಂ ಮೇ ಸ್ತ್ವಧಿಕಂ ಸಮಸ್ತಾಂ ಪ್ರವೃದ್ಧತಾಂ ಭಕ್ತಿರಲಂ ಕ್ಷಣೇ ಕ್ಷಣೇ ತ್ವಯೀಶ ಮೇ ಹ್ರಾಸ ವಿವರ್ಜಿತಾ ಸದಾ ಅನುಗ್ರಹಸ್ತೆ ಮಯಿ ಚೈವಮೇವ ನಿರೋಪಧೋತೋ ಮಮ ಸರ್ವಕಾಮ ಎಂಬುದಾಗಿ ಹೇಳ್ತಾ ಭಕ್ತಿಯನ್ನು, ಅಖಂಡವಾದ ಭಕ್ತಿಯನ್ನು ಬೇಡಿದಾಗ ಅನುಗ್ರಹವನ್ನು ಮಾಡ್ತಾನೆ. ನಾನೇನು ಹೇಳ್ತಾ ಇದ್ದೇನೆ ಧರ್ಮರಾಜ, ಧರ್ಮಣ್ಣ ಕೇಳಿಲ್ಲಿ, ಏನು ಈ ರೀತಿಯಾದ ರಾಮ ನಿನಗಿಂತಲೂ ಘೋರ ಘೋರತರವಾದ ಕಷ್ಟಗಳನ್ನು ಅನುಭವಿಸಿದ ಗೊತ್ತಾ? ಹದಿನಾಲ್ಕು ಇಪ್ಪತ್ತೊಂದು ವರ್ಷದ ರಾಮ, ಹದಿನಾಲ್ಕು ವರ್ಷದ ಸೀತೆ ವನಕ್ಕೆ ಹೋಗ್ತಾರೆ. ವನದೊಳಗೆ ಸೀತೆ ಕಳೆದು ಹೋಗ್ತಾಳೆ. ಆ ಸೀತೆಯನ್ನು ರಾವಣ ಅಪಹಾರವನ್ನು ಮಾಡ್ತಾನೆ. ಬ್ರಹ್ಮದೇವರ ವರದಿಂದ ಬಲಿಷ್ಠನಾಗಿರ್ತಕ್ಕಂಥ ರಾವಣ ಅಪಹಾರವನ್ನು ಮಾಡ್ತಾನೆ. ಅಲ್ಲಿ ಹೋದರೆ ಲಕ್ಷ ಕೋಟಿ ರಾಕ್ಷಸರು, ಅವ್ರನ್ನೆಲ್ಲರನ್ನು ಸಂಹಾರವನ್ನು ಮಾಡಿ ಸೀತೆಯನ್ನು ಪಡಿತಾನೆ. ಈ ಕಷ್ಟದ ಮುಂದೆ ನಿಂದ ಏನೋ ಮಹಾರಾಯ ಕಷ್ಟ? ಬಲಾಢ್ಯರಾಗಿರ್ತಕ್ಕಂಥ ಭೀಮ, ಅರ್ಜುನ, ನಕುಲ, ಸಹದೇವರು ನಿನ್ನ ಜೊತೆಗೆ ಇದ್ದಾರೆ. ಲಕ್ಷ ಲಕ್ಷ ಜನ ಋಷಿ ಮುನಿಗಳು ನಿನ್ನ ಜೊತೆಗೆ ಇದ್ದಾರೆ. ನಾವೆಲ್ಲರೂ ನಿನ್ನ ಜೊತೆಗೆ ಇದ್ದೇವೆ. ಧೌಮ್ಯಾಚಾರ್ಯರು ನಿನ್ನ ಜೊತೆಗೆ ಇದ್ದಾರೆ. ಕೃಷ್ಣ ನಿನ್ನ ಜೊತೆಗೆ ಇದ್ದಾನೆ. ದ್ರೌಪದಿ, ಮಡದಿಯಾದ ದ್ರೌಪದಿ ನಿನ್ನ ಪಕ್ಕದಲ್ಲಿ ಅರ್ಧಾಂಗಿನಿಯಾಗಿ ಕುಳಿತುಕೊಂಡಿದ್ದಾಳೆ. ಏನ್ ಕಷ್ಟ ನೀನು, ಏನ್ ದುಃಖ ಪಡ್ತೀಯ? ನನಗೇ ಬಹಳ ದೊಡ್ಡ ದುಃಖವಾಗಿದೆ, ನನಗೆ ಬಹಳ ಕಷ್ಟವಾಗಿದೆ, ನನ್ನಂಥ ಕಷ್ಟ ಇನ್ಯಾರಿಗೂ ಬಂದಿಲ್ಲ, ನನಗಾದ ದುಃಖ ಇನ್ಯಾರಿಗೂ ಆಗಿಲ್ಲ ಅಂತ ಎಂತೂ ಮಾರಾಯ ಹೇಳುವುದು ನೀನು? ನಿನಗಿಂತಲೂ ಕಷ್ಟಪಟ್ಟವರು ಕೋಟಿ ಜನ ಇದ್ದಾರೆ. ನಲಮಹಾರಾಜನ ಕಥೆಯನ್ನು ಕೇಳಿಲ್ವಾ? ಉಟ್ಟ ಸೀರೆ, ಅರ್ಧ ಸೀರೆಯನ್ನು ಕತ್ರ ಕತ್ತರಿಸಿಕೊಂಡು ಹೋದ ಆ ಇವನಿಗೆ ಬಟ್ಟೆಯೇ ಇಲ್ಲ, ಅರ್ಧ ಸೀರೆ ಉಟ್ಟುಕೊಂಡ, ಅರ್ಧ ಸೀರೆ ಮೇಲೆ ದಮಯಂತಿ ಅಲಿದು ಅಲಿದು ಸುತ್ತಾಡ್ತಾಳೆ. ಆ ಕಷ್ಟ ನಿನಗೇನಾದ್ರೂ ಬಂತೇನೋ? ಯಾಕೆ ದುಃಖ ಪಡ್ತೀಯ ಅಂತ ಹೇಳಿದಾಗ ಬಹಳ ಸಂತೋಷವಾಯಿತು, ಬಹಳ ಸಂತೋಷವಾಯಿತು. ಪ್ರಾಪ್ತಂ ವ್ಯಸನಮತ್ಯುಗ್ರಂ ವನವಾಸಕೃತಂ ಪದ ಮಾ ಶುಚ ಪುರುಷ ವ್ಯಾಘ್ರ ಕ್ಷತ್ರಿಯೋತಿ ಪರಂ ತಪ ಅಂತ ಭಾರಿ ಭಾರಿ ಕಷ್ಟವನ್ನು ಅನುಭವಿಸಿದವರಿದ್ದಾರೆ. ನೀನ್ಯಾಕೋ ದುಃಖ ಪಡ್ತೀಯ ಕ್ಷತ್ರಿಯನಾಗಿ? ರಾಮ ದುಃಖ ಪಡಲಿಲ್ಲ ಅವತ್ತು. ತನ್ನ ಬಾಹುಬಲವನ್ನು ಬಲಿಸಿಕೊಂಡು ಇಡೀ ರಾವಣಾದಿಗಳನ್ನು ಸಂಹಾರವನ್ನು ಮಾಡಿ ಸೀತೆಯನ್ನು ಪಡೆದು ಬಂದೋ ಇಲ್ಲೋ? ಹಾಗೆ ಬಾಹು ವೀರ್ಯಾಶ್ರಯೇ ಮಾರ್ಗೇ ವರ್ತಸೆ ದೀಪ್ತ ನಿರ್ಣಯೇ, ನಿನ್ನ ಬಾಹುಗಳಿವೆ, ಭೀಮಾರ್ಜುನರ ಬಾಹುಬಲವಿದೆ, ಹೋಗು ಯುದ್ಧ ಮಾಡು, ಎಲ್ಲ ದುರ್ಯೋಧನಾದಿಗಳನ್ನು ಸಂಹಾರವನ್ನು ಮಾಡು, ನಿನ್ನ ರಾಜ್ಯವನ್ನು ನೀನು ಪಡೆದುಕೋ.
ಅಂತ ಹೇಳಿದಾಗ ಏವಂ ಏವಂ ಆಶ್ವಾಸಿತೋ ರಾಜ ಮಾರ್ಕಂಡೇಯನ ಧೀಮತ ತ್ಯಕ್ತ್ವಾ ದುಃಖಮಧೀನಾತ್ಮ ಪುನರೇನಮಬ್ರವೀತ್. ಯಾವಾಗೆ ಮಾರ್ಕಂಡೇಯರು ಇಷ್ಟೆಲ್ಲ ವಿಷಯಗಳನ್ನು ಉಪದೇಶವನ್ನು ಮಾಡಿದರು, ಎಲ್ಲ ದುಃಖವನ್ನು ಪಟ್ ಬಿಟ್ಟು ಹಾಕಿದ. ನನಗೆಲ್ಲಿ ಅದು ದುಃಖವಿದೆ, ಭೀಮಾರ್ಜುನರ ಬಲವಿದೆ, ಹಾಗಾದರೆ ನಾನು ದುರ್ಯೋಧನಾದಿಗಳನ್ನು ಸಂಹಾರವನ್ನು ಮಾಡಿ ನನ್ನ ಸಮೃದ್ಧವಾದ ರಾಜ್ಯವನ್ನು ನಾನು ಪಡಿತೇನೆ ಎಂಬುದಾಗಿ ಪ್ರತಿಜ್ಞೆಯನ್ನು ಮಾಡ್ತಾನೆ ಎಂಬುದಾಗಿ ತಿಳಿಸಿಕೊಡ್ತಾ ರಾಮೋಪಾಖ್ಯಾನವನ್ನು ಇಲ್ಲಿ ಮುಕ್ತಾಯವನ್ನು ಮಾಡ್ತಾರೆ. ಯುಧಿಷ್ಠಿರ ಉವಾಚ. ಮುಂದೆ ಪತಿವ್ರತ ಮಹಾತ್ಮ್ಯ, ಅಲ್ಲಿ ಯುಧಿಷ್ಠಿರ ಪ್ರಶ್ನೆಯನ್ನು ಮಾಡ್ತಾನೆ. ನಾತ್ಮಾನ ಮನುಶೋಚಾಮಿ ನೇಮಾನ್ ಭ್ರಾತೃನ್ ಮಹಾಮುನೆ ಹರಣಂ ಚಾಪಿ ರಾಜ್ಯಸ್ಯ ಯಥೇ ಮಾಂ ದ್ರುಪದಾತ್ಮಜಾಂ ಜೂತೆ. ನಾನು ನನಗಾಗಿ ದುಃಖ ಪಡ್ತಾ ಇಲ್ಲ, ನಾನು ನನ್ನ ತಮ್ಮಂದಿರಿಗಾಗಿ ನಾನು ದುಃಖ ಪಡ್ತಾ ಇಲ್ಲ, ಅತ್ಯಂತ ಯೋಗ್ಯಳಾಗಿರ್ತಕ್ಕಂತಹ ದ್ರೌಪದಿ ದೇವಿಯನ್ನು, ನನ್ನ ಮಡದಿಯನ್ನು ನೋಡಿ ನನಗೆ ತುಂಬ ದುಃಖವಾಗ್ತಾ ಇದೆ ಅಂತ ಹೇಳಿದಾಗ ಪತಿವ್ರತ ಮಹಾತ್ಮೆಯನ್ನು ಮಾರ್ಕಂಡೇಯರು ಹೇಳಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ಬಹಳ ಅದ್ಭುತವಾಗಿರ್ತಕ್ಕಂತಹ ಪತಿ ಮಹಾತ್ಮ್ಯ, ಪತಿವ್ರತ ಮಹಾತ್ಮ್ಯ ಪರ್ವ, ಅದನ್ನು ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ ಎಂಬುದಾಗಿ ತಿಳಿಸ್ತಾ ಇವತ್ತಿನ ಈ ನಾಲ್ಕು ಮಾತುಗಳನ್ನು ಮುಕ್ತಾಯ ಮಾಡ್ತೇನೆ. ಹರಯೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಯಸ್ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇ ಬಾಲಂ ವಿಷ್ಣುರ್ಮೇ ಪರಮಸ್ಸರಿತ ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ನಮಃ. ಶ್ರೀಕೃಷ್ಣಾರ್ಪಣ.